ilkal ನಗರದ ಎಸ್ಸಿ ವರ್ಗದ ಮುಖಂಡ ಪವಾಡಪ್ಪ ಬಸಪ್ಪ ಚಲವಾದಿ ಇವರನ್ನು ರಾಜ್ಯ ಬೀದಿ ಬದಿಯ ವ್ಯಾಪಾರಸ್ಥರ ಸಂಘಕ್ಕೆ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿ ರಾಜ್ಯ ಅಧ್ಯಕ್ಷ ಸಿಇ ರಂಗಸ್ವಾಮಿ ಆದೇಶ ಹೊರಡಿಸಿದ್ದಾರೆ. ಸಂಘಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಸಿಗುವ ಎಲ್ಲ ಯೋಜನೆಗಳನ್ನು ಮತ್ತು ಸೌಲಭ್ಯಗಳನ್ನು ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಪ್ರಾಮಾಣಿಕವಾಗಿ ಮುಟ್ಟುವಂತೆ ಶ್ರಮವಹಿಸಬೇಕು ಎಂಬ ಆಶಯವನ್ನು ಅವರು ಕೋರಿದ್ದಾರೆ. ತಮಗೆ ನೀಡಿದ ಅಧಿಕಾರದ ಸೇವೆಯನ್ನ ಪ್ರಾಮಾಣಿಕವಾಗಿ ಮುಟ್ಟಿಸುತ್ತೇನೆ ಎಂದು ಪವಾಡಪ್ಪ ಚಲವಾದಿ ಹೇಳಿದರು. ಪವಾಡಪ್ಪ ಅವರನ್ನ ಇಲ್ಲಿನ ಸಂಘ ಸಂಸ್ಥೆಗಳು, ಗಣ್ಯ ವ್ಯಕ್ತಿಗಳು ಅಭಿನಂದಿಸಿದ್ದಾರೆ.
31 ಜಿಲ್ಲೆ 3 ತಿಂಗಳು ಮಾಡಿದ್ರೆ ಎಷ್ಟು ವರ್ಷ ವರ್ಷ ಆಯ್ತು ನಿಮ್ಮ ಲೆಕ್ಕ ಹಾಕೋದು? ಅದ ಲೆಕ್ಕ ಹಾಕೋದು ಎಷ್ಟು ವರ್ಷ ಹೋಗ್ತದೆ ನಮ್ದು ಅನ್ನೋದು. ಸಂಘಟನೆ ಬೆಳಕಾಗಲ್ಲ ನಿಮ್ಗೆ.
3 ವರ್ಷ.
3 ವರ್ಷ ಅಂದ್ರೆ 5 ವರ್ಷ ಒಂದು ಫಂಕ್ಷನ್, ಒಂದು ಫೀಲ್ಡ್ ಹೋಗ್ತಾರೆ 5 ವರ್ಷ. ಇಲೆಕ್ಷನ್ ಆದ್ರೆ 3 ವರ್ಷ ಅದ್ರಾಗ ಕಳೀತಾರಲ್ಲ ನೀವು. 3 ವರ್ಷ ಕಳೆದ್ರೆ ಅಂದ್ರೆ ಉಪಯೋಗ ಇಲ್ಲ, ಸಂಘಟನೆ ಮಾಡೋಕ್ಕಾಗಲ್ಲ ನಿಮ್ಗೆ. ಈಗ ನಾವೊಂದು ಗುರುತಿಸ್ಕೊಂಡೆವು, ಬೀದಿ ವ್ಯಾಪಾರ ಸಂಘಟನೆ, ಬೀದಿ ವ್ಯಾಪಾರ ಒಕ್ಕೂಟ ಸಂಘ ಐತಿ ಇದು. ಅದಕ್ಕೆ ಒಂದು ಇನ್ನೊಂದು ಅದ್ರಾಗ ಏನ್ ಹಾಕೊಂಡೆವು, ಕಾಂಗ್ರೆಸ್ ಸಮಿತಿ ಒಂದು ಹಾಕೊಂಡೆವು. ಕಾಂಗ್ರೆಸ್ ಸಮಿತಿ ಯಾಕೆ ಹಾಕೊಂಡೆವು ಅಂದ್ರೆ ಒಂದು ರಾಜಕೀಯ ನಮ್ಗೆ ಬಲ ಇರಲಿ, ಒಂದು ರಾಜಕೀಯ ಬಲ ಇರಲಿ, ಒಂದು ರಾಜಕೀಯದಿಂದ ನಾವು ಏನು ಮುಂದೆ ಬರ್ಬೋದು. ರಾಜಕೀಯ ಇಲ್ಲ ಅಂದ್ರೆ ಯಾವ್ದು ಮಾಡೋಕ್ಕಾಗಲ್ಲ, ಇದು ಅಂತ ಸತ್ಯ. ಈಗ ನಾವೇನ್ ಮಾಡಿ ಇವಾಗ ಗೆದ್ದೆತ್ತಿನ ಬಲ ಹಿಡಿದೆವು, ಗೆದ್ದಾರ ಅವ್ರು ಹಿಡಿದೆವು, ಅದು ಒಳ್ಳೇದು. ಈಗ ಅವ್ರು ಇದ್ದಾಗ ನಾವು ಕೆಲಸ ಮಾಡ್ಕೋಬೇಕಲ್ಲ, ಅವ್ರು ಇಲ್ಲದ ಕೆಲಸ ಮಾಡ್ಕೊಂಡ್ ಬಿತ್ತು ಮತ್ತೆ ಎಲೆಕ್ಷನ್ ಮಾಡಿದ್ರೆ ಯಾರು ನಮ್ಮ ಬಲಿ ಅಂದ್ರೆ ಬಿಜೆಪಿ ಆದ್ರು, ಕಾಂಗ್ರೆಸ್ ಅವ್ರು, ಜೆಡಿಎಸ್ ತರೋ ಅಂದ್ರೆ ನಮ್ಮ ಊರಾಗ ನಮ್ದು ಏನ್ ನಡೀತದೆ ಅದನ್ನೇ ಮಾಡ್ಬೇಕು ನಾವು. ನಾವು ರಾಜ್ಯಾಧ್ಯಕ್ಷರು ಹೇಳಿದ್ರು ಕೇಳೋದು ನಿಮ್ಮ ತಲೆಯಾಗಿರ್ಲಿ, ಅವ್ರು ಹೆಂಗಾಡ್ತಾರೆ ಎಲ್ಲರೂ ಹೇಳಾಕ. ಈ ಮಾತು ಯಾರು ಹೇಳಲ್ಲ ನೀವು. ಈಗ ಆಗಾದ್ರೆ ಒಂದು ಮಾತಂದ್ರೆ ಅವರು ನಿಮ್ಮಲ್ಲಿ ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾವುದೇ ಇರಲಿ, ಅವ್ರ MLA ಕರೆದು ನೀವು ಫಂಕ್ಷನ್ ಮಾಡ್ರಿ ಅಂತ ಹೇಳಿದ್ರು. ಹೇಳಿದ್ರು ನಮ್ಮ ಇನ್ನ ಜಸ್ಟ್ ಹೇಳಿದ್ರು ಅವ್ರು. ಜಾಸ್ತಿ ಐತಿಲ್ಲ ಅವ್ರಿಗೆ. ಈ ಟೈಪ್ ನಮ್ಮಲ್ಲಿ ಯಾವ್ದು ಇರ್ತದೆ MLA ನಾವು ನಮ್ದು ನಡಿಬೇಕಂದ್ರೆ ನಮ್ಮ ಬಿಜೆಪಿ ಅಲ್ಲಿ ಮಾಡ್ಬೋದು. ಓಕೆ, ಈ ಸಂಘಕ್ಕೆ ಲಾಭ ತಗೋದಲ್ಲ ನಾವು ಈಗ ಸದ್ಯಕ್ಕ ಸಮಿತಿ ಇದು. ಈ ಸಮಿತಿ ಲಾಭ ತಗೋಬೇಕಂದ್ರ ಈಗ ಸದ್ಯಕ್ಕೆ ನಿಮ್ಗೊಂದು ಮಾತಾಡ್ತೀನಿ ಕೇಳೋಣ. ರಾಜ್ಯಾಧ್ಯಕ್ಷ ಒಬ್ಬರ ಕಡೆಯಿಂದ 50,000 ಮಂದಿ ಕೂಡ್ಸಕ್ ಆಗಲ್ಲ. ನಮ್ಮ ರಾಜ್ಯ ಕಮಿಟಿಗೆ ಎಷ್ಟು ಮಂದಿ ಅಂದ್ರೆ ನಮ್ಮ ಕಡೆ ಎಷ್ಟು ಮಂದಿ ಕೂಡಿಸ್ಬೋದು, ನಾವು ಅಷ್ಟು ಅಡ್ಡಾಡೋಕೆ ಸಾಧ್ಯ ಆಗಲ್ಲ. ಈಗ ಏನ್ ಕೂತಂತ ಜನ ಅದೇವಲ್ಲ, ಎಲ್ಲಾರು ಕೂಡಿ ಕೈ ಜೋಡಿಸಿದ್ರೆ ಕೂಡ್ಸಕ್ಕಾಗತ್ತೆ, ಒಬ್ಬರ ಬರೀ ಸಮಿತಿ ಕಡೆ ಆಗಲ್ಲ. ಇದು ಹೆಂಗ ಸಮಿತಿ ಕೂಡಿಸ್ಬೇಕಂದ್ರ ಈಗ ನಾವು ಒಬ್ಬ ಇವ್ರು ಹೇಳಿದ್ರು, ಒಂದು ವಾದ ಈಗ ಒಂದು ಎಳೆ ವಾದ ಈಗ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ವಾದೆವು, ಬಾಗಲಕೋಟೆ ಡಿಸ್ಟಿಕ್ ಬೆಳಗ್ಗೆ ಮಾಡ್ಬೇಕು, ಸಾಯಂಕಾಲ ಕೊಪ್ಪಳ ಡಿಸ್ಟಿಕ್ ಮಾಡ್ಬೇಕು. ಒಂದು ದಿವಸಕ್ಕೆ 2 ಫಂಕ್ಷನ್ ಹಾಕೋಬೇಕು. ನನ್ನ ತಿಳಿದ ಪ್ರಕಾರ ಅನಿಸಿಕೆ ತಪ್ಪಾದ್ರೆ ಆಮೇಲೆ ಹೇಳೋಣ ನಾನು. ಒಂದು ಸಲ ರೂಟ್ ಒಂದು ಅವರೇನಾದ್ರು ಒಂದು ಟೆಂಪೋ ಮಾಡ್ಕೊಂಡು ಹೋದೆ ಅಂತ ಹೇಳಿ, ಒಂದು ಬೆಳಗ್ಗೆ ಒಂದು ಸಾಯಂಕಾಲ 2 ಡಿಸ್ಟಿಕ್ ಆಗಿಬಿಡ್ತಾವ. ಆ ಡಿಸ್ಟಿಕ್ ನಾವು ಎರಡೆರಡು ಡಿಸ್ಟಿಕ್ ಮಾಡಿ ಒಂದು ವಾರ ವಾರ ಒಂದು ವಾರ ಒಂದು ತಿಂಗಳು ಮನ್ಯಾಗ ಕುಂದ್ರೆ ಆರಾಮ್ಸೆ ಮತ್ತೆ ಮತ್ತೊಂದು ತಿಂಗಳು ಬಿಟ್ಟು ಮತ್ತೊಂದು ವಾರ ಬರ್ರಿ ಫಂಕ್ಷನ್. ಯಾಕಂದ್ರೆ ಅಲ್ಲಿ ಬಂದಾಗ ಹೇಳ್ಬೇಕು, ಹಿಂಗೆ ಬರ್ತೇವೆ ಇವತ್ತು ಬೆಳಗ್ಗೆ ನಿಂದು ಸಾಯಂಕಾಲ ನಿಂದು ಅಂದ್ರೆ ಜನ ಹೆಚ್ಚಿನ ಕೊಡ್ತೈತಿ, ಭಾಳ ಫಾಸ್ಟ್ ಆಕೈತಿ. ಈ ನಮ್ಮ 3 ತಿಂಗಳ ಒಳಗಡೆನ 50,000 ಜನ ಹೆಂಗೆ ಕೂಡಿಸ್ತೀರ ಅನ್ನೋದು ನೀವು ನಿಮ್ಮ ಅನಿಸಿಕೆ ಹೇಳ್ಬೇಕು.
50,000 ಜನ ಕೂಡಬೇಕು. 50,000 ಜನ ಕೂಡ್ಬೇಕಾದ್ರೆ ಅದು ದುಡ್ಡು ಬೇಕು. ಬರೀ ಕುಡಿಯೋದಂದ್ರೆ ನಾವು ಬರ್ತೇವೆ ಅಂದ್ರೆ ನಾವಲ್ಲ, ನಮ್ಮ ಬಸ್ ತಗೊಂಡ್ ಬರಾಕು ದುಡ್ಡು ಬೇಕು, ಆಲ್ರೆಡಿ ಇಲ್ಲಿ ಖರ್ಚು ಮಾಡೋಕು ದುಡ್ಡು ಬೇಕು. ಇಲ್ಲಿ ಮೇಂಟೆನೆನ್ಸ್ ಬಂದ್ರಂದ್ರೆ ನಮ್ಗೆ ಜಳಕ ಆಗಿರ್ಬೇಕು, ಆಲ್ರೆಡಿ ನಮ್ಗೆ ನಾಷ್ಟ ಇರಬೇಕು, ಮಧ್ಯಾಹ್ನ ಊಟ ಆಗಿರ್ಬೇಕು. ಇಲ್ಲಿಗೆ ನಾವು ಬೈತೇವೆ. ಯಾಕಂದ್ರೆ ನಾವು ಜನ ಕರ್ಕೊಂಡ್ ಬಂದಿರ್ತೇವೆ, ನಾವು ಒಬ್ಬರು ಅಂತೀವಿ, ನನ್ನಿಂದ ಸಾಲಿ 1000 ಮಂದಿ ಬಂದಿರ್ತಾರ, ಒಂದು ಜಿಲ್ಲಾದಿಂದ 1000 ಮಂದಿ ಬಂದಿರ್ತಾರ ಅಂದ್ರೆ 1000 ಮಂದಿ ಊಟ ಮಾಡಿಸೋದು ಹೆಂಗ್ರಿ? ಅದಕ್ಕೆ ಏನ್ ಮಾಡ್ರಿ, ಈಗ ಆಲ್ರೆಡಿ ಈಗ ಕುತ್ತಿ ಕುಡೀರಿ. ಈ ಪ್ಲಾನ್ ನಾ ಇದ್ರ ಆಮ್ಯಾಗ ಮತ್ತೆ ಏನೋ ಬೇಕಾದ್ರೆ ಒಬ್ಬರಿಗೆ ಅವಕಾಶ ಮತ್ತೆ ಮಾಡಕ್ ಕೊಡ್ರಿ, 2 ನಿಮಿಷ ಮಾತಾಡಕ್ ಕೊಡ್ರಿ. ಆದ್ರ ರೊಕ್ಕ ಹೆಂಗ್ ಕೊಡಿಸೋದು, ಒಂದ್ ಜಿಲ್ಲೆಯಿಂದ ಎಷ್ಟು ರೊಕ್ಕ ಕಲೆಕ್ಷನ್ ಮಾಡೋದು, ಯಾವ ಟೈಪ್ ಕಲೆಕ್ಷನ್ ಮಾಡೋದು, ಅಲ್ಲಿ ಜಿಲ್ಲಾಧ್ಯಕ್ಷರಿಗೆ ಅಲ್ಲಿ ಉಪಾಧ್ಯಕ್ಷರಿಗೆ ಅಲ್ಲಿ ಬಿಟ್ಟಿದ್ದು. ಇಲ್ಲಿಗ ನೀವ್ ಹೇಳ್ರಿ, ಇಲ್ಲ ಹೇಳ್ರಿ, ಅಧ್ಯಕ್ಷರು ಮಾಡ್ತಾರ, ಅಧ್ಯಕ್ಷರೇ ಸಾಧ್ಯ ಆಗೋದೈತೇನ್ರಿ ಅದು? 50,000 ಜನ ಕೂಡಿಸಿದ್ರೆ 50,000 ಊಟ ಮಾಡಕ್ ಸಾಧ್ಯ ಐತೇನು? ಎಲ್ಲರ ಕೈ ಜೋಡಿಸಿದ್ರೆ ಆಕೈತೆ, ಎಲ್ಲರ ಕೈ ಜೋಡಿಸಿ ಯಾವ್ದಾಗಲ್ಲ. ಯಾವ ಟೈಪ್ ಕೈ ಜೋಡಿಸ್ಬೇಕನ್ನೋ ಅದನ್ನು ವಿಚಾರ ಮಾಡೋದು. ಯಾಕಂದ್ರೆ ನಮ್ಮ ತಾಲೂಕಿನ ನಾವು ಯಾವ ಒಂದು ಬಿಜಾಪುರದ ಕಡೆ 500 ರೂಪಾಯಿ ತಗೊಳ್ಳಿ ನಾವು, ಅಂದ್ರೆ ಹೆಸರು ನಮ್ದು ಕೇಳ್ತೈತೆ, ಅಲ್ಲಿ ರಾಜ್ಯದ ಕೇಳಲ್ಲ. 500 ರೂಪಾಯಿ ಹತ್ತು ರೂಪಾಯಿ ಕೊಡಕ್ ತಿಂದ್ಬಿಟ್ಟ ನಂತರ ಆದ್ರ ಅಂದ್ರೆ ಈ ಫಂಕ್ಷನ್ ಆಗೈತೆ ಒಂದು, ಈ ಫಂಕ್ಷನ್ ಆಗಿಂದ ನಿಗಮ ಮಂಡಳಿ ಪಗಾರ ಬೈ ಚಾನ್ಸ್ ಈಗ ತಗೋಬೇಕು. 2.5 ವರ್ಷ ಹೋಯ್ತು. ಈಗ ಏನ್ 2.5 ವರ್ಷ ನಿಗಮ ಮಂಡಳಿ ತಗೊಂಡು ಏನ್ ಮುಂದೆ ಏನ್ ಮಾಡೋರು ನೀವು? ಇನ್ನೊಂದು ವರ್ಷ ಐತಂದ್ರ 6 ತಿಂಗಳಾಗ ಅಂದ್ರೆ ಯಾರಿಗೇನು ಕೆಲಸ ಮಾಡೋಕ್ಕಾಗಲ್ಲ. ನೀವು 500 ರೂಪಾಯಿ ಹಾಕೋ ಜಾಗದಾಗ 5,000 ರೂಪಾಯಿ ಲಾಭ ತಗೋತೀರಿ. ಯಾಕೆ ನಮ್ದೇ ಒಂದು ನಿಗಮ ಮಂಡಳಿ ಆಗಿರ್ತೈತಿ. ಈಗ ನೋಡ್ರಿ, ನಾವು ಒಂದು ತೆಳಗ್ ಬೀದಿಯಪ್ಪ ಅಂದ್ರೆ ಕುಂದ್ರೋರು ಮುಂದಿನ ದಾರಿ ಗೊತ್ತಿದ್ದಿಲ್ಲ. ಈ ಬೆಂಗಳೂರು ಮಟ್ಟ ಬರಾಕತ್ತೇವು, ಬೆಂಗಳೂರು ಆಫೀಸ್ ಕೊಟ್ಟಾರ, ಬೆಂಗಳೂರು ಕುಂದಿರ್ತೀವಿ, ಅಲ್ಲಿ ಮೈ ಚೇರ್ ಮೇಲೆ ಕುಂದ್ರಾಕತ್ತೇವೆ, ಈ ಚೀಲ ಸೆಟ್ ಹಾಕೊಂಡ್ ಕುಂದ್ರೋರು. ಓಕೆನಾ? ಹೌದಲ್ರಿ? ನಾ ಹೇಳೋದು ತಪ್ಪಿದ್ರೆ ಅಂದ್ರೆ ಹೇಳ್ರಿ ಅದಕ್ಕೆ ಯಾರು ಉತ್ತರ. ಅದಕ್ಕ 500 ರೂಪಾಯಿ ಹಾಕೋದು ವಜೆ ಅಲ್ಲ, 5,000 ರೂಪಾಯಿ ನಮ್ಗೆ ಏನ್ ನೋಡ್ರಿ, ಬೆಂಗಳೂರು ನಗರನಾಗ ಗಾಡಿ ಬರಾಕತ್ತೇವ್. ಆ ಬೆಂಗಳೂರು ನಗರ ಇವತ್ತು ಬರ್ತಾವು, ನಾಳೆ ಹಳ್ಳಿ ಒಳಗೆ ಬರ್ತಾವ, ನಾಳೆ ಸಿಟಿ ಒಳಗೆ ಬರ್ತಾವ, ನಾಳೆ ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಎಲ್ಲ ಕಡೆ ಬರ್ತಾವ. ಎಲ್ಲ ನಗರಸಭೆಗೆ ಬರ್ಲೇಬೇಕಲ್ಲ ಒಂದ್ ಕಡೆ ಬಂದಿಂದ. ಕಾನೂನು ಅಂದ್ರೆ ಎಲ್ಲ ಒಂದೇ. ಈಗ 5,000 ರೂಪಾಯಿ ಗಾಡಿ ಬರ್ತದೆ, ನಮ್ಗೆ 500 ರೂಪಾಯಿ ಖರ್ಚು ಮಾಡಿ ಕೇಸಿಂದ ಒಬ್ಬರು ನಾವು ನಮ್ಮವರೇ ನಾವು ಬೆಳಿತಾರ ಅಂದ್ರೆ ನಮ್ ಲಾಭ ಅಲ್ಲ ಅದು. ರಾಜ್ಯಾಧ್ಯಕ್ಷರಾಗ್ಯಾರೋ ಇನ್ನೊಬ್ರು ಆಗ್ಯಾರೋ ನಿಗಮ ಮಂಡಳಿ ಅವ್ರು ಆಗ್ಯಾರೋ ಅನ್ನೋದು ನಮ್ಗಲ್ಲ, ನಾವೆಲ್ಲರೂ ಆಗಿರ್ತೇವೆ. ನಿಗಮ ಮಂಡಳಿ ಅಂದ್ರೆ ಬಿಜಾಪುರದವ್ರು ಎಲ್ಲರಿಗೂ ಸಿಕ್ಕಿರ್ತೈತೆ ಅದು. ಈ ಪ್ಲಾನ್ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡಿದ್ರಂದ್ರೆ ಮುಂದಿನ ರೂಟ್ನಾಗ ಇದೇ ಸಲ ನಿಗಮ ಮಂಡಳಿ ಆಗ್ಬೋದು. ಇಲ್ಲಿ ಯಾಕಂದ್ರೆ ಏನ್ ಮಾಡಿದ್ರು ನಿಗಮ ಮಂಡಳಿ ತಗೊಳಕ್ಕಾಗಲ್ಲ, 100% ಗ್ಯಾರಂಟಿ. ನಾ ಯಾರ ಇದ್ರಂದ್ರೆ ಅದಕ್ಕೆ ಉತ್ತರ ಕೊಡ್ರಿ. ಎಲ್ಲರೂ ಕೂಡಿ ಕೈ ಜೋಡಿಸಿದ್ರಿ ನಿಗಮ ಮಂಡಳಿ ಆಕೈತಿ. 50,000 ಜನ, ಅದ 50,000 ಜನ ಇವ್ರು ಹೇಳ್ದಂಗ ಲೋಕಲ್ ಅಲ್ಲ, ರಾಹುಲ್ ಗಾಂಧಿನ ಬರ್ಬೇಕು, ರಾಹುಲ್ ಗಾಂಧಿನ ಕಡೆಯಿಂದ ಬರ್ಬೇಕು, ಅರವಿಂದ್ ಸಿಂಗ್ ಜಿ ಬರ್ಬೇಕು. ಅಲ್ಲಿಂದ ಕೂಡಿಸಿ ಜನ ಕೂಡಿಸಿದೇವ್ ಅಂದ್ರೆ ಅವತ್ತಿನ ದಿವಸ ಘೋಷಣೆ ಮಾಡ್ಬೇಕು, ಆ ಟೈಮ್ ಮಾಡ್ಬೇಕು ನಾವು. ಆ ಟೈಮ್ ಏನೋ ಜನ ಕೂಡಿಸಿ ಮಾಡಿದೇವ ಅಂದ್ರ ಮುಂದೆ ಎಲ್ಲರಿಗೆ ಕೆಲಸ ಕಾರ್ಯಗಳಾಕವು. ಅಂದ್ರೆ ಬೀದಿ ವ್ಯಾಪಾರದವ್ರು ಒಂದು ಬೆಳೆದಂಗ ಆಕೈತಿ, ಒಂದು ರೂಟಿಗೆ ಬರ್ತೈತಿ. ಇಲ್ಲಿಗ ನಾವು ಸುಮ್ಮನೆ ಮೀಟಿಂಗ್ ಮಾಡಿದೇವು, ನಮ್ಮ ಮನೆಗೆ ಹೋದೇವು, ನಾವು ಕೂತ್ರ ಆಗಲ್ಲ, ದಿವ್ಸ ಕಳೆದ್ರೆ ಅಂದ್ರೆ ಉಪಯೋಗ ಇಲ್ಲ. ಏನ್ ಮಾಡಿದ್ರೆ 3 ತಿಂಗಳ ತಮ್ಮ ತಮ್ಮ ಮನುಷ್ಯಕ್ಕೆ ಹೇಳ್ಕೊಂತ ಯಾರ ಹೆಂಗ ಯಾವ ಜಿಲ್ಲೆ ಏನ್ ಮಾಡ್ತಾರೆ ಅಂತ ಹೇಳ್ರಿ, ಅವರ ರಾಜ್ಯಾಧಿಕಾರಿ ಬರ್ಕೋತಾರ. ಮುಂದಿನ ಕತೆ ಏನಂತ ಮಾಡೋಣ ಮತ್ತೆ ತಿರ್ಗಾ ಮಾತಾಡಕ್ಕೆ 2 ನಿಮಿಷ ಇರ್ತೈತಿ, ಏನೋ ಹೇಳಿದ್ರೆ ಅಂದ್ರೆ ಅಪ್ಪಿ ತಪ್ಪಿ ದಯವಿಟ್ಟು ತಪ್ಪಾಗಿದ್ರೆ ಕ್ಷಮಿಸ್ರಿ, ಏನೋ ಜಾಸ್ತಿ ಮಾತಾಡ್ತಾರೆ.